ನಮಸ್ಕಾರ ಎಲ್ರಿಗೂ. ಇವಾಗಲೇ ನೀವು ಸಿನಿಮಾ ನೋಡಿದ್ದೀರಾ, ನೀವುಗಳು ಇಲ್ಲಿ ನಿಂತು ಹೇಳಬೇಕು ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತ.
ಈಗ ಆಲ್ರೆಡಿ 2 ಪ್ರೀಮಿಯರ್ಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಞೂ ಹೌದು.
ಇವತ್ತು ಕೂಡ ಸೂಪರ್ ಗುಡ್ ಫಿಲಿಮ್ ಅಂತ ಹೇಳೋಗ್ತಾ ಇದ್ರು. 3 ಜನದ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೂ ಆಡಿಯನ್ಸ್ ಎಲ್ಲ ಹೇಳ್ತಿದ್ರು.
ಹ್ಞೂ
ಸೊ ಎಷ್ಟು ಖುಷಿ ಆಗುತ್ತೆ ಇದ್ರ ಬಗ್ಗೆ?
ಹ್ಞೂ ತುಂಬ ಖುಷಿ ಆಗುತ್ತೆ. ನಮ್ಮ ಮೂರು ಜನಕ್ಕೆ ಆ ಜಾಗದಲ್ಲಿ ನಿಂತು ಅಷ್ಟು ಚೆನ್ನಾಗಿ ಇವತ್ತು ಜನಗಳೆಲ್ಲ ಹೊಗಳ್ತಾ ಇದ್ದಾರೆ ಅಂತಂದರೆ, ಆ ಜಾಗದಲ್ಲಿ ನಿಲ್ಲಿಸಿರೋ ನಮ್ಮ ಡೈರೆಕ್ಟರ್ಗೆ ಚಂದ್ರಜಿತ್ ಬೆಳ್ಳಿಯಪ್ಪಗೆ ಹಾಗೂ ಅವ್ರು ಬರೆದಿರೋ ಆ ಬರವಣಿಗೆಗೆ ಧೈರ್ಯ ಮಾಡಿ ಅದಕ್ಕೆ ದುಡ್ಡು ಹಾಕಿ ಸಿನಿಮಾ ಮಾಡಿರೋ ರಕ್ಷಿತ್ ಶೆಟ್ಟಿ ಅವ್ರಿಗೆ ಈ ನಿಮ್ಮ ಕಾಂಪ್ಲಿಮೆಂಟ್ಸ್ ನಿಮ್ಮಿದು ಎಲ್ಲ ಅವ್ರಿಗೆ ಸಲ್ಲಬೇಕಾಗಿರೋದು. ಜನಗಳ ಪ್ರೀತಿ ಎಲ್ಲದನ್ನು. ಯಾಕೆಂದರೆ ಅವ್ರು ಫಸ್ಟು ಇಲ್ಲಿ ನೋಡೋದೇ ಮೊದಲನೇ ಇದು ವಿಷಯ ಏನು ನೋಡೋದು ಅಂತಂದರೆ, ರಕ್ಷಿತ್ ಸರ್ ಅವ್ರದ್ದು ನೆಕ್ಸ್ಟ್ ಯಾವ ಸಿನಿಮಾ ಬರುತ್ತೆ ಅಂತಲೇ ಕಾಯ್ತಿರ್ತಾರೆ ಪರಮ ಸ್ಟುಡಿಯೋಸ್ ಅಂತಂದರೆ. ಸೊ ನನಗೆ ತುಂಬ ಖುಷಿ ಆಯಿತು ರಕ್ಷಿತ್ ಅವರು ಪ್ರೊಡಕ್ಷನಲ್ಲಿ ಚಂದ್ರಜಿತ್ ಅವರು ನನಗೆ ಬಂದು ಈ ಸ್ಕ್ರಿಪ್ಟ್ ಹೇಳಿ ನಮ್ಮನ್ನು ಈ ಫಿಲ್ಮಲ್ಲಿ ತೊಗೊಂಡಿದ್ದಕ್ಕೆ. ಇನ್ನು ಈ ಸಿನಿಮಾ ಬಗ್ಗೆ ಹೇಳ್ಬೇಕಂತಂದರೆ definitely cinematography, music directors, technical ವರ್ಗ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಇವರೆಲ್ಲ ಓಡಾಡ್ಕೊಂಡು ಮಾಡಿದ್ದ ರಿಸಲ್ಟ್ ಅದು ಅಲ್ಲಿ ನೀವು ನೋಡ್ತಾ ಇರೋದು. ಅದು ಅನಾಹಿತ ಇರ್ಬೋದು, ಸಿದ್ಧಾರ್ಥ ಅಶೋಕ್ ನನ್ನ ಕ್ಯಾರೆಕ್ಟರ್ ಇರ್ಬೋದು, ಹಾಗೂ ರಾಧೆ ಇರ್ಬೋದು. ಪ್ರತಿಯೊಬ್ಬರೂ ಅದು ಹಿಂಗೆ ಬೇಕು, ನಮ್ಗೆ ಇಷ್ಟೇ ಬೇಕು ಅಂತ. ಆಮೇಲೆ ಪ್ರತಿಯೊಬ್ಬರು ಸ್ಕ್ರೀನ್ ಪ್ಲೇನ ಮತ್ತು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಏಡೀಸ್ ಆಗಲಿ, ಲೈಟ್ ಬಾಯ್ಸ್ ಆಗಲಿ, ಪ್ರತಿಯೊಬ್ಬರಿಗೂ ನಮ್ಮ ಡೈರೆಕ್ಟರ್ ಅದನ್ನು ನರೇಟ್ ಮಾಡಿ ಹೇಳಿದರು. ಯಾಕೆಂದರೆ ಆ ಸ್ಟೋರಿ ಗೊತ್ತಾದರೆ ನಾವಲ್ಲಿ ಹೋದಾಗ ಶೂಟ್ ಮಾಡೋದಕ್ಕೆ ಆ ಎನ್ವಿರಾನ್ಮೆಂಟ್, ಆ ಮೂಡು ನನಗೆ ಹಾಗೆ ಅಂಕಿತಾಗೆ ಮತ್ತು ಮಯೂರಿಗೆ ಆ ಮೂಡ್ ಅವ್ರಿಗೆ ಅದು ಸಿಗಲಿ, ಆವಾಗಲೇ ಆ ಪರ್ಫಾರ್ಮೆನ್ಸ್, ಆ ಇಂಟೆನ್ಸಿಟಿ ಬರೋಕ್ಕೆ ಸಾಧ್ಯ ಅಂತ ನಮ್ಮ ಡೈರೆಕ್ಟರ್ ಅದು ಯಾವಾಗಲೂ ಆ ಎಂಟೈರ್ ಎನ್ವಿರಾನ್ಮೆಂಟ್ನ ಆ ಥರ ಮಾಡಿಡ್ತಾಯಿದ್ರು. So thank you so much. ಇಷ್ಟೊಂದು ಪ್ರೀತಿ ನಮಗೆ ತೋರಿಸ್ತಾ ಇದ್ದಾರೆ ಆಗಲೇ ಪ್ರೀಮಿಯರಿಂದ. ಏನು ಹೇಳೋದು,
ಸಿನಿಮಾ ನೋಡಿ ಬಂದವರೆಲ್ಲ ಅವಾರ್ಡ್ ಸಿಗುತ್ತೆ ಈ ಬಾರಿ ಅಂತ ಹೇಳ್ತಾ ಇದ್ದಾರೆ, ಆ ಒಂದು ಇದೆಯಾ?
ಡೆಫಿನೆಟ್ಲಿ. ಬಟ್ ನಾವು ಈ ಸಿನಿಮಾ ಮಾಡಬೇಕಾದ್ರೆ ಅವಾರ್ಡ್ಗೆ ಅಂತ ಅನ್ವರ್ಟ್ ಮಾಡಲ್ಲ. ನಾವು ಸಿನಿಮಾ ಮಾಡಬೇಕಾದ್ರೆ ನಾನು ಅಂಕಿತಾ ಯಾವಾಗಲೂ ಮಾತಾಡ್ಕೊಳ್ತಿದ್ದಿದ್ದು, ಈ ಸೀನ್ ಇವಾಗ ಡೈರೆಕ್ಟರ್ ಬರ್ತಾರೆ, ನಾವು ಒಂದೇ ಟೇಕಲ್ಲಿ ಮಾಡಿಬಿಡ್ಬೇಕು ಅಂತ. ಯಾಕೆಂದರೆ ಅದು ಇನ್ನೊಂದೇನೆಂದರೆ ಆ ಅನಾಹಿತ ಮತ್ತು ಸಿಡ್ ಅನ್ನೋ ಕ್ಯಾರೆಕ್ಟರ್ ಏನಂತಾರೆ ಅಂದರೆ, ನಾವು ಆ ಮೂಡಲ್ಲಿ ಇದ್ದಾಗ ಆ ಸ್ಕ್ರೀನ್ ಪ್ಲೇಲಿ ಅದು ಆ ಟೇಕಲ್ಲಿ ಬಂದುಬಿಟ್ರೆ ಓಕೆ. ಯಾಕೆಂದರೆ ಪದೇ ಪದೇ ಟೇಕ್ ತೊಗೊಂಡು ಮಾಡೋಕ್ಕೋದ್ರೆ ನಮ್ಗೆ ಆ ಸ್ಪಾಂಟೇನಿಯಸ್ ಆಗಿ ಆ ಕ್ಯಾರೆಕ್ಟರ್ ಒಳಗಡೆ ಬರೋದು ಕಷ್ಟ ಆಗುತ್ತೆ, ತುಂಬ ಮ್ಯಾಥಮೆಟಿಕಲ್ ಆಗಿ ಬರೋಕ್ಕೆ ಶುರು ಆಗುತ್ತೆ ಆ ಪರ್ಫಾರ್ಮೆನ್ಸಸ್. ಸೊ ಅದನ್ನು ನಾನು ಮತ್ತು ಅಂಕಿತಾ ತುಂಬ ಅದನ್ನು ಜಾಸ್ತಿ ಮಾತಾಡಿಕೊಂಡು ಈ ಥರ ಪ್ರಿಪ್ರೇಷನ್ಸ್ ತೊಗೊಂಡು ಮಾಡ್ತಿದ್ವಿ. ಸೊ ಹಂಗಾಗಿ ನಾವು ಯಾವತ್ತೂ ಅವಾರ್ಡ್ಗೆ ಅಂತ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡಿ ಮಾಡಿದ್ದಲ್ಲ. ನಮ್ಮ ಡೈರೆಕ್ಟರಿಗೆ ಖುಷಿ ಆಗ್ಬೇಕು, ನಮ್ಮ ಡೈರೆಕ್ಟರ್ಗೆ ಈ ಶಾರ್ಟ್ ಕ್ಲಿಯರಾಗಿ ಬರಬೇಕು, ಇಷ್ಟೇ ಮಾಡ್ತಾಯಿದ್ದಿದ್ದು. ಇನ್ನು ಅದು ನೋಡಿದ್ರೆ ಇನ್ನು ನೆಕ್ಸ್ಟ್ ಬಂದು ರಾಧೆ ಕ್ಯಾರೆಕ್ಟರ್ ಬಂತು, ಅವಾಗಲೂ ಅಷ್ಟೇ. ಯಾಕೆಂದರೆ ಅಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪ್ರೆಷನ್ಸ್ ಇವ್ರ ಜೊತೆ, ಮೇಡಮ್ ಜೊತೆ. ಸೊ ಹಿಂಗೆ ಹಿಂಗೆ ವರ್ಕ್ ಮಾಡ್ತಿದ್ವಿ. ಸೊ ಅದ್ರ ಮೇಲೆ ಅವಾರ್ಡ್ ಸಿಕ್ಕಿದ್ರೆ ಅದು ದೇವ್ರಿಚ್ಛೆ. Thank you so much.
ಸಿನಿಮಾದಲ್ಲೂ ಅಷ್ಟೇ ರಾಧೆ ಅವ್ರನ್ನ ಅವಾಯ್ಡ್ ಮಾಡ್ತೀರಾ, ಇಲ್ಲೂ ಸೆಟ್ಟಲ್ಲೂ ಕೂಡ ಅವಾಯ್ಡ್ ಮಾಡಿದೀರಾ. ಬರೀ ನಾವು ಅಂಕಿತಾ ಸಿನಿಮಾ ಮಾತಾಡಿದ್ವಿ ಅಂತ ಹೇಳ್ಬಿಟ್ಟು.
ನೋಡಿ, ಇಲ್ಲಿ ಅವಾಯ್ಡ್ ಮಾಡ್ತಾ ಇಲ್ಲ, ನಿಮ್ಮ ಪಕ್ಕನೇ ನಿಲ್ಸಿದ್ದೀನಿ.
ಇಲ್ಲ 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 ಇದೆ.
ಇಲ್ಲ, ಖಂಡಿತ ಅವಾಯ್ಡ್ ಮಾಡಿಲ್ಲ.
ಅವ್ರನ್ನೇ ಕೇಳಿ.
ಅಲ್ಲ, ನೀವೇನು ಹೇಳಿದ್ದು, ಬರೀ ಅಂಕಿತಾ ನಾನು ಮಾತ್ರ ಚರ್ಚೆ ಮಾಡ್ತಾ ಇದ್ವಿ ಅಂತ ಹೇಳಿದ್ರಿ, ಪಾಪ ಅವ್ರನ್ನೆಲ್ಲಿ ಬಿಟ್ಬಿಟ್ರಿ ಅಂತ.
ಇಲ್ಲ, ಇವ್ರ ಜೊತೆ ಇದ್ದಿದ್ದೆಲ್ಲ ನನಗೆ ಫುಲ್ ಸೈಲೆಂಟ್ ಇರ್ತಿತ್ತಲ್ಲ, ಇವ್ರ ಹತ್ರ ನಾನು ಮಾತಾಡಂಗಿಲ್ಲ ಇವ್ರ ಸೀನಲ್ಲೆಲ್ಲ.
ಇಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಸೊ ಅದ್ರ ಬಗ್ಗೆ ಅವ್ರು ಹೇಳ್ತಾರೆ.
ಸುಮ್ಮನೆ ಜಸ್ಟ್ ಜೋಕಿಂಗ್ ಅಷ್ಟೇ.
So thank you so much. Yes, thank you, thank you so much. ನನಗೆ ಮೊದಲನೇ ಸಿನಿಮಾ ಇದ್ದ ಪ್ರೆಸ್ ರಿಪೋರ್ಟರ್ಸ್ ಆಗಲಿ ಮತ್ತು TV ಮಾಧ್ಯಮದವರಾಗಲಿ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಹೊರಗಡೆವನು ಅಂತ ನೋಡ್ದೇನೆ ನನ್ನ ಪ್ರತಿಭೆನ ಗುರುತಿಸಿ ಮಾತಾಡಿದ್ದೀರಾ. ನಾನು ಅದನ್ನು ತುಂಬ ನೋಟಿಸ್ ಮಾಡ್ಕೊಂಬರ್ತೀನಿ. ಯಾಕೆಂದರೆ ಬೆಳೆಯೋ ಹೀರೋಗೆ ನಾವು ಪ್ರತಿಯೊಂದು ನೋಡ್ತಿರ್ತೀವಿ. ನನ್ನನ್ನು ಹೆಂಗೆ ತೋರಿಸ್ತಿದ್ದಾರೆ, ನನ್ನ ಬಗ್ಗೆ ಯಾರಾದರೂ ಇಲ್ಲಿ ಸಪೋರ್ಟ್ ಮಾಡ್ತಿದ್ದಾರಾ, ಯಾರಾದರೂ ನನ್ನ ಬಗ್ಗೆ ಹೇಳ್ತಾ ಇದ್ದಾರಾ, ನಾನು ಪಡ್ತಾ ಇರೋ ಕಷ್ಟಕ್ಕೆ ಅಂತ ಅದೊಂದು ಪ್ರತಿಯೊಬ್ಬ ಹೀರೋಗೂ ಇರುತ್ತೆ ಅದು. ಎಸ್ಪೆಷಲಿ ಹೊರಗಡೆಯಿಂದ ಬಂದವನಿಗೆ ಜಾಸ್ತಿ ಇರುತ್ತೆ. ಸೊ ಅದು ಅವಾಗ ನಾನು ನೋಟಿಸ್ ಮಾಡಿದಾಗ ನೀವೆಲ್ಲ ನಂಗೆ ಕಾಲು ಕೆಜಿ ಪ್ರೀತಿ ಇರ್ಬೋದು, ಪಂಚತಂತ್ರ, ಇವಾಗ ಇಬ್ಬನಿ ತಬ್ಬಿದ ಇಳೆಯಲಿ ಮೂವಿವರೆಗೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಯಾವತ್ತು ಈ ಥರ ಒಂದು ಸ್ಥಾನದಲ್ಲಿ ಬಂದು ನಾನು ನಿಮಗೆಲ್ಲ thanks ಹೇಳಬೇಕಂತಿದೆ. So thank you so much.
ಹೊರಗಡೆ ಅಂದ್ರೆ ಎಲ್ಲಿಂದ ಬಂದಿದ್ದೀರಾ?
ಅಲ್ಲಪ್ಪ, ನಾನು ಹೇಳ್ತೀನಿ, ನಮ್ಮ ಮನೇಲಿ ಫ್ಯಾಮಿಲಿಲಿ ಯಾರು ಆ್ಯಕ್ಟರ್ಸ್ ಆ ಥರ ಏನಿಲ್ಲ, ಆ ಥರ ಹೇಳಿದ್ದು.
ನಾನೆಲ್ಲೋ ಫಾರಿನಿಂದ ಬಂದಿದ್ದೀರಾ, ಅದೇ ಬೇರೆ ಸ್ಟೇಟಿಂದ ಬಂದಿದ್ದೀರಾ?
ಇಲ್ಲ ಇಲ್ಲ, ನೀವು ದಯವಿಟ್ಟು ಆ ಕ್ಯಾಟಗರಿ ಕ್ವಶನ್ಸ್ಗಳು ಕೇಳಬೇಡಿ. ಸೊ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಜನ ಎಲ್ಲ ಮೆಚ್ಚಿದ್ದಾರೆ. ಸೊ ನಿಮ್ಮ ಪ್ರೀತಿನ ನಮಗೆ ಕೊಡಿ, ಇವ್ರಿಗೆ ಕೊಡ್ತೀನಿ.